ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಡೇ ವ್ಲಾಗ್ನ ನಾನು ರೋಡಿಂದ ಶುರು ಮಾಡ್ತಾ ಇದ್ದೀನಿ. ಯಾವ ರೋಡಪ್ಪ ಅಂದರೆ ಲಾಲ್ಬಾಗ್ ರೋಡ್. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದು ಲಾಲ್ಬಾಗ್ ಬಂದಿದ್ದೀವಿ. ಇವತ್ತಿನ ಡೇ ಸ್ವಲ್ಪ ಸ್ಪೆಷಲ್ ಆಗೇ ಇದೆ, ಹೋಗ್ತಾ ಹೋಗ್ತಾ ಹೇಳ್ತೀನಿ ಏನು ಅಂತ. ಅದಕ್ಕೂ ಮೊದಲು ನಮ್ಮ RCB win ಆಗಿದ್ದಕ್ಕೆ ಫುಲ್ ಖುಷಿಯಾಗಿದೆ ನನಗಂತೂ. ನೀವೆಲ್ಲರೂ ಕೂಡ ತುಂಬ ಹ್ಯಾಪಿಯಾಗಿದ್ದೀರಾ ಅಂತ ಅನಿಸುತ್ತೆ. ಯಾರೆಲ್ಲ RCB ಕಡೆ ವಿನ್ ಆಗಲಿ ಅಂತ ಪ್ರೇಯರ್ ಮಾಡ್ತಾಯಿದ್ರೆ ಎಲ್ಲರೂ ಕಮೆಂಟ್ ಮಾಡಿ, ಈ ಸರಿ ಕಪ್ ನಮ್ಮದೇ.
ವಾಟರ್ ಲಿಲಿನ ಅದು ಗಿಡಗಳು.
ಎಲ್ಲರೂ ಫಾಸ್ಟ್ ಅಂತ ಬರ್ತದೆ ನೋಡಿ.
ಬದಿ ಕೆಳಗಡೆ ನೋಡ್ಕೊಂಡು ಕಾಲಿಡಿ.
ಫಸ್ಟ್ ಇವಾಗ ನಮ್ಮ RCB ಬಗ್ಗೆ ಹೇಳ್ಬಿಡ್ತೀನಿ ನಾನು. ಯಾಕಂತಂದರೆ ಸತತ ಸೋಲಿನ ನಂತರ ನಮಗೆ ಒಂದು ಗೆಲುವು ಅಂತ ಸಿಕ್ಕಿದೆ. ಇದು ನಮ್ಮ ಜೀವನದಲ್ಲೂ ಕೂಡ ಅಳವಡಿಕೆ ಆಗೇ ಆಗುತ್ತೆ, ಅಂದರೆ ಅಳವಡಿಸ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ 18 ವರ್ಷಗಳ ಸೋಲಿನ ನಂತರ ಮತ್ತೆ ಗೆಲುವು ಸಿಕ್ಕಿರೋದು. ಲೈಫ್ ಅಂದಮೇಲೆ ಹೀಗೆ ಸೋತಿದ್ದೀವಿ ಅಂತ ಯಾವತ್ತೂ ಕುಗ್ಗಕ್ಕೆ ಹೋಗಬಾರ್ದು, ನಾವು ಮಾಡುವಂಥ ಪ್ರಯತ್ನನ ನಾವು ಬಿಡಬಾರ್ದು. ಇವತ್ತಲ್ಲ ನಾಳೆ ನಮಗೂ ಒಂದು ದಿನ ಬರುತ್ತೆ, ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ನಂಬಿಕೆ ಭರವಸೆ ಇದ್ದರೆ 100% ನಮ್ಮ ಜೀವನದಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಬಹುದು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಫೈನಲಿ ಫ್ರೆಂಡ್ಸ್, ಇವತ್ತು ಬಂದು ಸ್ವಲ್ಪ ಸ್ಪೆಷಲ್ ಡೇ ಇತ್ತು. ನಮ್ಮ ಯಜಮಾನ್ರು ಬರ್ತಡೇ. ಅವ್ರಿಗೆ ವಿಶ್ ಮಾಡಿರಲಿಲ್ಲ, ಬಟ್ ಅವ್ರ ಬರ್ತಡೇ ಅಂತ ನನಗೆ ಗೊತ್ತಿತ್ತು. ಯಾರು ಬರ್ತಡೇ ಮರೆತರು ನಾನು ನಮ್ಮ ಮನೆಯವ್ರದ್ದು, ನನ್ನ ಮಕ್ಕಳದು, ಅಮ್ಮಂದಿಯವ್ರದ್ದು, ಅಪ್ಪಂದಿಯವ್ರದ್ದು ಯಾರ್ದು ಮರೆಯೋದಿಲ್ಲ. ಬಟ್ ಅವ್ರಿಗೆ ವಿಶ್ ಮಾಡಿರಲಿಲ್ಲ, ಸ್ವಲ್ಪ ಸತಾಯಿಸ್ತಾ ಇದ್ದೆ. ಬಟ್ ಇವತ್ತು ಅವರೇ ಕೇಳಿ ವಿಶ್ ಮಾಡಿಸ್ಕೊಳ್ಳೋ ಥರ ಆಯಿತು. ಒಂದೊಂದು ಸರಿ ಅನಿಸುತ್ತೆ ನಾವು ನೆಗ್ಲೆಕ್ಟ್ ಮಾಡೋದು ತುಂಬ ಒಳ್ಳೆಯದು, ಕೇರ್ ಮಾಡಿದಷ್ಟು ನಮ್ಮನ್ನು ಅವ್ರು ನೆಗ್ಲೆಕ್ಟ್ ಮಾಡ್ತಾರೆ ಅಂತ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಎದ್ದು ವಾಕಿಂಗ್ ಬಂದಿದ್ದೀವಿ. ಎಲ್ಲಿಗೆ ಅಂದರೆ ಲಾಲ್ಬಾಗ್ಗೆ. ಅಂದರೆ ಸುಮ್ಮನೆ ಹಾಗೆ ಮಕ್ಕಳಿಗೆ ಬೇಜಾರಾಗ್ತಾಯಿತ್ತು, ಜೊತೆಗೆ ನಮಗೂ ಕೂಡ ರಜಾ ಬಂದಾಗಿಂದ ಎಲ್ಲೂ ಅಷ್ಟಾಗಿ ಓಡಾಡಿರಲಿಲ್ಲ, ಬರೀ ಊರು ಮನೆ ಇವೇ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಒಂದ್ಸರಿ ಲಾಲ್ಬಾಗೆಲ್ಲ ಸುತ್ತಾಡ್ಕೊಂಡು ಓಡಾಡಿಕೊಂಡು ಬರೋಣ ಅಂತ ಬಂದ್ವಿ. ಬಟ್ ಲಾಲ್ಬಾಗಲ್ಲಿ ಏನಂದರೆ ಯಾವ ಹೂವನೂ ಬಿಟ್ಟಿರಲಿಲ್ಲ, ಎಲ್ಲ ಒಣಗೋಗಿತ್ತು. ಈಗಂತೂ ಸಖತ್ತು ಮಳೆ ಇರೋದ್ರಿಂದ ತುಂಬ ಚೆನ್ನಾಗಿ ಮಳೆ ಹೂವು ಬರಬೇಕಿತ್ತು, ನೋಡಿದ್ರೆ ಏನೂ ಅಷ್ಟಾಗಿರಲಿಲ್ಲ. ಎಲ್ಲ ಒಂದು ರೌಂಡ್ ವಾಕಿಂಗ್ ಮಾಡ್ತಾ ಇದ್ದೀವಿ ಫುಲ್ಲು.
ಇವ್ರನ್ನ ಹಿಡಿಯೋದೇ ಆಯಿತು ಫ್ರೆಂಡ್ಸ್. ನಾವು ಫುಲ್ ನಮ್ಮನ್ನು ಯಾರು ವೀಡಿಯೋ ಮಾಡೋರು ಅಲ್ಲ, ನಮಗೆ ನಾವೇ ಸೆಲ್ಫ್ ವೀಡಿಯೋ ಮಾಡ್ಕೊಂಡು.
ಮಾರ್ನಿಂಗ್ ವಾಕಿಂಗ್ ಜೊತೆ ಲಾಲ್ ಬಾಗ್ ಎಲ್ಲವೂ ಕೂಡ ಮುಗೀತು. ವಾತಾವರಣ ಮಾತ್ರ ಕೂಲ್ ಕೂಲ್ ಆಗಿದೆ, ತಣ್ಣಗೆ.
ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಭರ್ಜರಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಇದು ನಮ್ಮ ಮನೆಯವರ ಫೇವ್ರೆಟ್ ಪ್ಲೇಸ್ ಅಂತ. ನಾನು ವೀಡಿಯೋ ಮಾಡೋದೇ ಮರ್ತೆ, ಹೊಟ್ಟೆ ಹಸುವಲ್ಲಿ ಫಸ್ಟು ತಿನ್ನೋಣ ಅಂತ. ಇಲ್ಲಿ ಸಬ್ಬಕ್ಕಿ ದೋಸೆ ಮತ್ತು ಸಬ್ಸಿಗೆ ಸೊಪ್ಪಿಂದು ಇಡ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಪಲಾವ್, ರೈಸ್ ಬಾತ್.
ನೋಡಲ್ಲಿ ಹೆಂಗ್ ಕೂತಿದ್ದಾವೆ ಅವೇ, ವೈರೆ ಕಿತ್ತೋಗೋ ಲೆವೆಲ್ಲಿಗೆ.
ಅಲ್ಲಿ ನೋಡಿ, ಯಾರೋ ಅಕ್ಕಿ ಹಾಕ್ತಿದಾರೆ, ಅದಕ್ಕೆ ಬಂದಿರೋದು.
ಎಷ್ಟೊಂದು ಪಾರಿವಾಳಗಳು!
I come.
ಇನ್ನು ಬೆಂಗಳೂರಲ್ಲಿರೋ ಪಾರಿವಾಳ ಎಲ್ಲ ಇಲ್ಲೇ ಸೇರಿದ್ದಾವೆ ಅನ್ನಂಗಿದಾವಪ್ಪ.
ಓಕೆ, ಈಗ ಟೈಮ್ ಬಂದು 10:15 ಆಯಿತು. ಅಲ್ಲಿಂದ ಲಾಲ್ಬಾಗಿಂದ ಬರ್ತಾನೆ ತಿಂಡಿ ಎಲ್ಲ ನಾವು ತಿನ್ಕೊಂಡು ಬಂದಿದ್ವಿ. ಮನೆಗೆ ಬರೋಷ್ಟರಲ್ಲಿ 9:30, 9:45 ಆಯಿತು. ಬಂದಮೇಲೆ ಮನೆಯವ್ರು ಒಂದು ಸ್ವಲ್ಪ ಕಾಫಿ ಮಾಡು ಮತ್ತು ಇದ್ದಿದ್ದ ಪಾತ್ರೆ ಎಲ್ಲ ತೊಳೆದಿಡು, ಜೊತೆಗೆ ಹಾಗೆ ಬರ್ತಾ ಫಿಶು ಕೂಡ ತೊಗೊಂಬಂದ್ರಿ. ನಾನು ಅಲ್ಲೆಲ್ಲ ವೀಡಿಯೋ ಮಾಡಲೇ ಇಲ್ಲ, ಯಾಕಂದರೆ ವಿಪರೀತ ಜನ, ಎಷ್ಟು ಜನ ತುಂಬ್ಕೊಂಡಿದ್ರು ಅಂದರೆ ಯಪ್ಪ ಏನು ಫಿಶ್ಶು. ಅದು ವೀಕೆಂಡಲ್ಲಿ ಅಂದರೆ ಜನ ಇರ್ತಾರೆ ಅನ್ಬೋದು, ವೀಕ್ ಡೇಸಲ್ಲೂ ಕೂಡ ಹೆವಿ ಜನ ಇದ್ದರು. ಸ್ವಲ್ಪ ಫಿಶ್ ತೊಗೊಂಬಂದ್ವಿ. ಇದು ಫ್ರೈಗೆ, ಇದ್ರದ್ದೇ ತಲೆ ಮತ್ತು ಬಾಲ ಕಾಲು ಸಣ್ಣ ಸಣ್ಣ ಪೀಸೆಲ್ಲ ಇರುತ್ತಲ್ಲ, ಈ ಥರ ದಪ್ಪ ದಪ್ಪದೆಲ್ಲ, ಇದನ್ನೆಲ್ಲ ಸಾಂಬಾರು ಮಾಡಿಬಿಡೋಣ ಅಂತ ಒಂದು ಸ್ವಲ್ಪ ಫ್ರೈ ಸಾಂಬಾರಿಗೆ ಇಟ್ಟಿದ್ದೀನಿ. ಹಾಗೆ ಫ್ರೈಗೂ ಕೂಡ ಇಟ್ಟಿದ್ದೀನಿ, ತೊಳೆದಿಟ್ಟೆ. ಅಂದರೆ ಫ್ರೈಗೆ ಸ್ವಲ್ಪ ಉಪ್ಪು ಖಾರ ಹಾಕಿ ನೆನೆಸಿಟ್ಬಿಡೋಣ ಅಂತ ನೆನೆಸಿಟ್ಬಿಟ್ಟು ಆಮೇಲೆ ಹೋಗಿ ನಂಗೆ ಒಂಚೂರು ವೀಡಿಯೋ ಎಡಿಟಿಂಗ್ ಕೆಲಸ ಇದೆ, ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ನೀವೆಲ್ಲ ಅನ್ಕೊತೀರ ಏನು ಸುಷ್ಮಾ ಅಂತ, ಏನೂ ಇಲ್ಲ, ನಿಜ ಕೆಲಸ ಜಾಸ್ತಿ ಆಗಿದೆ. ಕೆಲಸ ಅಂತ ಅಂದರೆ ಒಂದು ಮನೆ ಕೆಲಸ, ಜೊತೆಗೆ ಕೆಳಗಡೆ ಕೆಲಸ, ಅದ್ರ ಜೊತೆಗೆ ಹೊರಗಡೆ ಫಂಕ್ಷನ್ಸ್ಗಳು, ಹೆವಿ ಫಂಕ್ಷನ್ಸು. ನಾನು ಎಷ್ಟೋ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಅಂದರೆ ಕೆಲವೊಂದು ಫ್ಯಾಮಿಲಿಗಳನ್ನ ಹೈಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಫ್ಯಾಮಿಲಿ ಫ್ರೆಂಡ್ಸೆಲ್ಲ ಅವ್ರಿಗೆಲ್ಲ ಅಷ್ಟು ಇಷ್ಟ ಆಗಲ್ಲ ವೀಡಿಯೋಗೆಲ್ಲ ಬರೋದಕ್ಕೆ. ಒಂದೊಂದೇ ದಿನ ಮೂರು ಮೂರು ಫಂಕ್ಷನ್ಸ್ನು ಕೂಡ ಅಟೆಂಡ್ ಮಾಡಿದ್ದೀವಿ. ಅದರಲ್ಲಿ ಕೆಲವೊಂದು ಯಾರು ಸೋಷಿಯಲಾಗಿ ನನ್ನ ಹತ್ರ ನಾರ್ಮಲಾಗಿ ಇರ್ತಾರೆ ಅವ್ರು ಮಾತ್ರ ವೀಡಿಯೋಸ್ ಮಾಡ್ಕೊಂಡಿರ್ತೀನಿ, ಇನ್ನು ಕೆಲವೊಬ್ರದ್ದು ಹೈಡ್ ಮಾಡಿರ್ತೀನಿ ಅಷ್ಟೇ. ಹೀಗೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಸ್, ಕೆಲಸ, ಅದು ಇದು ಎಲ್ಲ, ಜೊತೆಗೆ ಮಳೆ, ಈ ಮಳೇಲಿ ಏನೂ ಮಾಡೋದು ಬೇಡ ಅನ್ನೋ ಥರ ಕೂರೋ ಥರ ಹಿಂಗೆಲ್ಲ ಆಗಿಬಿಟ್ಟು ಎಡಿಟಿಂಗ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಇದಕ್ಕೆ ಮೀನಿಗೆ ಉಪ್ಪು ಖಾರ ಹಾಕ್ಬಿಟ್ಟು ಇಟ್ಟು, ಉಪ್ಪು ಖಾರ ಹುಳಿ ಎಲ್ಲ ಹಾಕಿ ಇಟ್ಬಿಟ್ಟು ಹೋಗಿ ವೀಡಿಯೋ ಎಡಿಟಿಂಗ್ ಮಾಡಿ ಆಮೇಲೆ ಬಂದು ಫಿಶ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂದರೆ ನಮ್ಮ ಮನೆಯವರ ಬರ್ತ್ಡೇ. ಬಟ್ ನಾನಿವತ್ತು ವಿಶ್ ಮಾಡಿಲ್ಲ ಅವ್ರಿಗೆ, ಮಾಡಿಲ್ಲ. ಯಾಕೆಂದರೆ ಯಾವಾಗಲಾದ್ರೂ ನಾನು ವಿಶ್ ಮಾಡೋಕ್ಕೆ ಹೋದರೆ ಯಾಕೆ ಇವೆಲ್ಲ ಬೇಕಾ, ನಂಗೆ ಇಷ್ಟ ಆಗಲ್ಲ ಅಲ್ಲ, ಹಂಗೆ ಯಾಕೆ ಮಾಡ್ತೀಯಾ, ಹಾಗೆ ಹೀಗೆ ಅಂತಿದ್ರು. ಅದಕ್ಕೆ ನೋಡೋಣ ಅಂದ್ಬಿಟ್ಟು ಈ ವರ್ಷ ನಾನು ವಿಶ್ ಮಾಡಿಲ್ಲ. ಬೆಳಗ್ಗೆ ನಾರ್ಮಲಾಗಿ ಎದ್ವಿ. ಚೈತು ಇವತ್ತು ನಮ್ಮ ಜೊತೆ ಬಂದಿಲ್ಲ, ನಾವು ಮಕ್ಕಳು ಮಾತ್ರ ಹೋದ್ವಿ. ಹೋಗ್ಬೇಕಾದ್ರೆ ಏನದು ರಾಜ್ಕುಮಾರ್ ಅವ್ರದ್ದು ಹುಟ್ಟು ಹಬ್ಬದ್ದು ಬ್ಯಾನರ್ ಏನೋ ಹಾಕಿದ್ರು. ಲಾಸ್ಟ್ ಮಂತ್ ಏನಾಯಿತು, ಅವ್ರದ್ದು ಹುಟ್ಟು ಹಬ್ಬದೇನೋ ಬ್ಯಾನರ್ ಹಾಕಿದ್ರು. ನಮ್ಮ ಚಿಂಟು ಅಪ್ಪ ಅವ್ರದ್ದು ಈಗಲೇ ಬರ್ತಡೇ ಅಥವಾ ಮುಗ್ದೋಗಿದ್ಯಾ ಅಂತ ಕೇಳ್ದ. ಅದಕ್ಕೆ ಅವರು, ಏನು ಮಗ ನನ್ನ ಬರ್ತಡೇನೆ ಮರ್ತೋಗ್ಬಿಟ್ಟಿದ್ದೀರಾ, ರಾಜ್ಕುಮಾರ್ ಕೇಳ್ತಾ ಇದ್ದೀರಾ ಅಂತವ್ರೆ. ಯಾವ ವರ್ಷನೂ ಅವ್ರಂಗೆ ಕೇಳೇ ಇಲ್ಲ, ಯಾಕಂದರೆ ಅವ್ರು ಕೇಳೋ ಮುಂಚೆನೇ ವಿಶ್ ಮಾಡಿಬಿಡ್ತಿದ್ವಲ್ಲ ನಾವು, ಹಂಗಾಗಿ ಅವ್ರನ್ನ ಕೇಳೋಕ್ಕೆ ಬಿಟ್ಟಿರಲಿಲ್ಲ. ನನಗೆ ಯಾಕೆ ವಿಶ್ ಮಾಡಿಲ್ವಾ ಅಂತಲೂ ಅವ್ರನ್ನ ಇದು ಮಾಡ್ತಿರ್ಲಿಲ್ಲ. ಬಟ್ ಇವತ್ತು ನನ್ನ ಬರ್ತಡೇ ಮರ್ತೋಗ್ಬಿಟ್ಟಿದ್ದೀರಾ, ವಿಶೇ ಮಾಡಿಲ್ಲ ಅಂತವ್ರಪ್ಪ. ನಾನು ವಿಶ್ ಮಾಡಲೇ ಇಲ್ಲ, ನನಗೆ ನೆನಪಿದೆ, ನಿಮ್ಗೆ ವಿಶ್ ಮಾಡಿದ್ರೆ ಇಷ್ಟ ಆಗಲ್ವಲ್ಲ ಅದಕ್ಕೆ ಮಾಡಿಲ್ಲ ಅನ್ನೋ ಥರ ನಾವು ಅವ್ರು ಹಾಗೆ ಡವ್ ಮಾಡಿಕೊಂಡು ಸುಮ್ಮನಾಗಿದ್ದೀನಿ. ನನ್ನ ತಲೆಯಲ್ಲಿ ಅವ್ರಿಗೆ ಕೇಕ್ ಕಟ್ ಮಾಡಿಸ್ಬೇಕು ಅನ್ನೋದಿದೆ. ಇವಾಗ ಹೋಗಿ ಕೇಕ್ ತೊಗೊಂಬಂದ್ಬಿಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಕೇಕ್ ತೊಗೊಂಬಂದು ಇಟ್ಬಿಟ್ಟು ಆಮೇಲೆ ನನ್ನ ಕೆಲಸ ಮಾಡ್ಕೊಳ್ಳೋಣ ಅಂತ. ಮಳೆ ಬರೋಂಗಿದೆ, ಫಸ್ಟು ಹೋಗಿ ಬಂದುಬಿಡ್ತೀನಿ. ಹೋಗಿ ಬಂದು ಕೇಕ್ ತಂದು ಇಟ್ಬಿಟ್ಟು ಆಮೇಲೆ ಬಂದು ಫಿಶ್ಶಿಗೆ ಉಪ್ಪ ಹುಳಿನ ಖಾರನ ಆಮೇಲೆ ಹಾಕ್ತೀನಿ. ಓಕೆ, ಹೋಗೋಣ ಪಾಪು, ಬರ್ತೀಯಾ?
ಹಾಂ ಚಲೋ.
ಹೋಗಿ ಫಸ್ಟ್ ಫಿಶ್ ಸಾರಿ ಕೇಕ್ ತೊಗೊಂಬರೋಣ. ಫಿಶಲ್ಲೇ ಇದೆ ಜ್ಞಾನ ಪೂರ್ತಿ. ನಾನು ಪ್ರತಿ ವರ್ಷ ಮಿಸ್ ಮಾಡದೆ ಮಿಡ್ ನೈಟಲ್ಲೇ ವಿಶ್ ಮಾಡ್ತಾಯಿದ್ವಿ. ಬಟ್ ಯಾವಾಗ ವಿಶ್ ಮಾಡಿದ್ರು ನಾನೇನು ಬರ್ತಡೇ ಮಾಡ್ಕೊಳ್ತೀನಾ, ನಾನೇನು ಸೆಲೆಬ್ರೇಟ್ ಮಾಡ್ತೀನಾ ಅಂತ ಒಂಥರ ಇದಾಗಿ ಮಾತಾಡೋರು. ಹಂಗಾಗಿ ಬೇಜಾರಾಗ್ಬಿಟ್ಟಿತ್ತು ಇವರಿಗೆ, ವಿಶ್ ಮಾಡೋದು ಬೇಡ, ಏನು ಬೇಡ, ಯಾವ ಸೆಲೆಬ್ರೇಟ್ ಮಾಡೋದು ಬೇಡ ಅಂತ. ಬಟ್ ಈ ವರ್ಷ ಅವರೇ ಕೇಳ್ತಾಯಿದ್ರು, ಯಾಕಂದರೆ ಅವ್ರಿಗೆ ಗೊತ್ತಿತ್ತು ನಾನು ವಿಶ್ ಮಾಡೇ ಮಾಡ್ತೀನಿ ಅಂತ. ಸತತ 15 ವರ್ಷದಿಂದ ವಿಶ್ ಮಾಡ್ಕೊಬರ್ತಾಯಿದ್ದೀನಿ, ಈ ವರ್ಷ ಬಿಡ್ತೀನಾ ಇಲ್ಲ ಮಾಡೇ ಮಾಡ್ತೀನಿ ಅಂತ. ಯಾವಾಗ ನಾನು ಹೇಳಿಲ್ಲ, ಅವ್ರಿಗೊಂದು ಸ್ವಲ್ಪ ಆಶ್ಚರ್ಯ, ಇದ್ದಕ್ಕಿದ್ದಂಗೆ ಏನು ವಿಶ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದಾಳಲ್ಲ ಅಂತ ಬಾಯ್ಬಿಟ್ಟು ಅವರೇ ಕೇಳಿ ವಿಶ್ ಮಾಡಿಸ್ಕೊಂಡ್ರು. ಬೆಳಗ್ಗೆ ನಾವು ಮಕ್ಕಳು ಅಷ್ಟೇ, ಅಂದರೆ ಪಾರ್ಥ, ಚಿಂಟು, ನಾನು, ನಮ್ಮ ಮನೆಯವ್ರು 4 ಜನ ವಾಕಿಂಗ್ ಹೋಗಿದ್ದು. ನನ್ನ ಮಗಳು ಬಂದಿರಲಿಲ್ಲ, ಅವಳಿಗೆ ಸ್ವಲ್ಪ ಹೊಟ್ಟೆ ನೋವು ಅಂತಿದ್ಲು. ಹಂಗಾಗಿ ಮಗಳನ್ನ ಬಿಟ್ಟು ನಾವು ಮಾತ್ರ ಹೋಗಿ ಎಲ್ಲ ತಿನ್ಕೊಬಂದ್ವಿ. ಪಾಪ ಚೈತುಗೆ ಮಜ್ಜಿಗೆನ ಅಷ್ಟೇ ತಿಂದಿದ್ದು. ಈಗ ಫಿಶ್ ಏನು ತೊಗೊಂಬಂದಿದ್ವಿ ಅದಕ್ಕೆ ಸ್ವಲ್ಪ ಫ್ರೈ ಮಾಡಿಬಿಟ್ಟು ನಾನು ಸ್ವಲ್ಪ ಸಾಂಬಾರು ಮಾಡೋಣ ಅಂತ. ಯಾಕಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಫ್ರೈ, ನಮಗೆ ತುಂಬ ಇಷ್ಟ ಆಗೋದು ಸಾಂಬಾರು, ನನಗೂ ನಮ್ಮ ಮನೆಯವ್ರಿಗೂ. ಇವತ್ತು ನಿರ್ಮಲಾ ಅಕ್ಕ ಅವ್ರು ಹೇಳ್ಕೊಟ್ಟಿರೋ ಥರ ಸಾಂಬಾರು ಮಾಡ್ತಾಯಿದ್ದೀನಿ. ಜೊತೆಗೆ ಇದು ಫ್ರೈ ಬಂದು ಯಾವಾಗಲೂ ನಾನು ಹೀಗೆ ಮಾಡೋದು. ನಿಂಬೆಹಣ್ಣಿನ ರಸ ಸ್ವಲ್ಪ ಕಡಿಮೆನೇ ಹಾಕೋದು, ನಾನು ಮೀನಿಗೆಲ್ಲ ಜಾಸ್ತಿ ಹುಣಸೆಹಣ್ಣಿನ ರಸನೇ ಹಾಕೋದು. ಬಟ್ ನಿಂಬೆಹಣ್ಣು ಇತ್ವಲ್ಲ ಹಾಳಾಗುತ್ತೆ ಅನ್ನೋದಕ್ಕೆ ನಿಂಬೆಹಣ್ಣು ರಸನೂ ಕೂಡ ಆ್ಯಡ್ ಮಾಡಿದೆ. ಇಲ್ಲಿ ನಾನು ಏನೇನು ಹಾಕಿದ್ದೀನಿ ಮಸಾಲಾಗೆ ಅಂದರೆ 1-2 ಸ್ಪೂನಷ್ಟು ಖಾರದ ಪುಡಿ, ಆಮೇಲೆ ಜೀರಿಗೆ ಪುಡಿ, ಚಾಟ್ ಮಸಾಲ, ಸ್ವಲ್ಪ ಉಪ್ಪು, ಅರಿಶಿನ, ನಿಮಗೆ ಬೇಕು ಅಂತಂದರೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇದಿಷ್ಟು ಹಾಕಿ ಹುಣಸೆಹಣ್ಣಿನ ರಸ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಕಾರ್ನ್ಫ್ಲೋರ್ ಎಲ್ಲ ಹಾಕಿಬಿಟ್ಟು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಉಪ್ಪು ಎಲ್ಲ ರುಚಿಗೆ ನೋಡ್ಕೊಂಡು ಹಾಕ್ಕೋಬೇಕು. ಆನಂತರ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಸಾಂಬಾರು ಓಕೆ ಓಕೆ ಅಂತ ಅನ್ಬೋದು. ನನಗೆ ತುಂಬ ಸೂಪರಾಗಿತ್ತು, ಚೆನ್ನಾಗಿತ್ತು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನಮಗೆ ನಾರ್ಮಲಿ ಮಾಡೋ ಸಾಂಬಾರಿಗೂ ಇದಕ್ಕೂ ಭಾಳ ವ್ಯತ್ಯಾಸ ಇತ್ತು.
ಅಷ್ಟೊಂದೇನು ಇಷ್ಟ ಆಗಲಿಲ್ಲ ನಮಗೂ ಕೂಡ. ಬಟ್ ಏನಂದರೆ ಮೀನು ಸಾರು ಅಂತಲೇ ಅನಿಸಿಲ್ಲ ನಮಗೆ. ಆ ಮೀನು ಸಾರು ಅಂದ್ರೇ ಒಂದು ಬೇರೆ ಥರ ಟೇಸ್ಟ್ ಕೊಡ್ತಿರುತ್ತೆ. ಇದು ಮೀನು ಸಾರು ಟೇಸ್ಟೇ ಇರಲಿಲ್ಲ ಫ್ರೆಂಡ್ಸ್. ಬಟ್ ಮಾಡಿದ್ದೀನಲ್ಲ, ವೀಡಿಯೋ ಮಾಡಿದ್ದೀನಿ, ಯಾಕಂದ್ರೆ ನಮ್ಗೆ ಇಷ್ಟ ಆಗಿಲ್ಲ ಅಂದರೂ ಬೇರೆಯವ್ರಿಗಾದರೂ ಇಷ್ಟ ಆಗಬಹುದು. ನಾವು ಅದನ್ನು ಆಗೋದಿಲ್ಲ, ನನಗೆ ಚೆನ್ನಾಗಿಲ್ಲ ಅಂದರೆ ನಿಮ್ಗೆ ಚೆನ್ನಾಗಿರೋದಿಲ್ಲ, ಮಾಡಬೇಡಿ ಅಂತ ಹೇಳೋಕ್ಕೆ ಹೋಗೋದಿಲ್ಲ. ಇದು ನಿರ್ಮಲಕ್ಕ ಅವ್ರು ನನಗೆ ಹೇಳ್ಕೊಟ್ಟಿದ್ದಂಥದ್ದು. ಒಂದು ಸ್ಪೂನ್ ಧನಿಯಾ, ಸ್ವಲ್ಪ ಜೀರಿಗೆ, ಮೆಣಸು, ಮೆಂತ್ಯ ಕಾಳು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಶುಂಠಿ, ಅಂದರೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅದನ್ನು ಆ್ಯಡ್ ಮಾಡಿಕೊಂಡು, ಇಲ್ಲಾಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ಬ್ಯಾಡಿಗೆ ಮೆಣಸಿನ್ಕಾಯಿ ಜೊತೆಗೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಹುಣಸೆ ಹಣ್ಣು. ನಿಮಗೆ ಇಲ್ಲಿ ಇದು ಏನಪ್ಪ ಕೊಬ್ಬರಿ, ಹಸಿಕಾಯಿ ಬದಲು ಇಲ್ಲಿ ಒಂದೇ ಒಂದು ಸ್ವಲ್ಪ ಕೊಬ್ಬರಿನ ಆ್ಯಡ್ ಮಾಡಿದ್ದಾರೆ. ಇದೆಲ್ಲ ಹಸಿದೇನಿತ್ತು ಅದನ್ನೆಲ್ಲನೂ ಚೆನ್ನಾಗಿ ಹುರ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ. ಆಮೇಲೆ ಇದನ್ನು ನೀವು ರುಬ್ಕೊಳ್ಳೋದು, ನೈಸಾಗೆ ರುಬ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋವಂಥದ್ದು. ಒಂಥರ ಚೆನ್ನಾಗಿದ್ದು, ಒಂಥರ ಚೆನ್ನಾಗಿಲ್ಲ. ಇದನ್ನು ಹೇಳೋದಕ್ಕೆ ನನಗೆ ಹೆಂಗೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಮೀನು ಸಾರು ಅಂತ ಟೇಸ್ಟು ಕೊಟ್ಟಿಲ್ಲ. ನಾರ್ಮಲಿ ನಾನು ಮಾಡೋ ಥರ ಮಾಡಿದ್ರೆ ಮಾತ್ರ ನನಗೆ ಇಷ್ಟ ಆಗುತ್ತೆ ಅನ್ನಿಸ್ತು ಅವಾಗ. ಚೆನ್ನಾಗಿತ್ತು ಫ್ರೆಂಡ್ಸ್. ಒಟ್ನಲ್ಲಿ ಹೊಸ ರುಚಿ ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಕಡಿಮೆ ಕ್ವಾಂಟಿಟಿಯಲ್ಲಿ ಟ್ರೈ ಮಾಡಿ. ಯಾರೇ ಆದರೂ ಅಷ್ಟೇ, ನಾವು ಏನೇ ಒಂದು ಬ್ಲಾಗಲ್ಲಿ ನಿಮಗೆ ತೋರಿಸ್ಬೋದು, ಅಥವಾ ನಾವು ಚೆನ್ನಾಗಿದೆ ಸೂಪರಾಗಿದೆ ಅಂತ ನಾವು ಹೇಳ್ಬೋದು. ಅದೇ ಥರ ನಿಮ್ಮ ಮನೇಲಿ ಮಾಡಿದಾಗ ಬರುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಥವಾ ಟೇಸ್ಟು ಕೂಡ ಅದೇ ಥರ ಬರುತ್ತೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಯಾರೇ ಹೊಸದಾಗಿ ಅಡುಗೆ ಏನೇ ಟ್ರೈ ಮಾಡಬೇಕಾದ್ರೂ ಕಡಿಮೆ ಕ್ವಾಂಟಿಟಿಯಲ್ಲಿ ನೀವು ಮಾಡಿ, ನಿಮಗೆ ಇಷ್ಟ ಆದರೆ ಆ ನಂತರ ಅದನ್ನು ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು, ಮುಂದುವರ್ಸ್ಕೊಂಡು ಹೋಗ್ಬೋದು. ಕೆಲವೊಬ್ಬರಿಗೆ ಅನಿಸುತ್ತೆ ನಮ್ಮ ಮನೇಲಿ ಮಾಡೋದೇ ನಮ್ಗೆ ಅಡುಗೆ ಚೆಂದ, ಬೇರೆದೆಲ್ಲ ಅಷ್ಟು ಇಷ್ಟ ಆಗಲ್ಲ ಅಂತ. ಬಟ್ ನನಗೂ ಒಂದೊಂದು ಸರಿ ಅನಿಸುತ್ತೆ. ಬಟ್ ಎಲ್ಲ ಅಡುಗೆನೂ ನಾವು ಮಾಡಿದ್ದೇ ಸರಿ ಅಂತ ಹೇಳೋದಿಲ್ಲ, ಬೇರೆಯವ್ರು ತೋರಿಸ್ಕೊಟ್ಟಿದ್ದು ಕೂಡ ತುಂಬ ಚೆನ್ನಾಗಿರುತ್ತೆ. ಮೀನು ಸಾರು, ಚಿಕನ್ ಸಾರು ಇದೆಲ್ಲದಕ್ಕೂ ಅಷ್ಟೇ ನಾನು ಬೆಣ್ಣೆ ತುಪ್ಪ ಅಂತೂ ಆ್ಯಡ್ ಮಾಡೇ ಮಾಡ್ತೀನಿ, ಯಾಕಂದರೆ ಒಂದೊಳ್ಳೆ ರುಚಿ ಘಮ ಕೊಡುತ್ತೆ ಅಂತ. ಇಲ್ಲೂ ಅಷ್ಟೇ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಚೆನ್ನಾಗಿ ಸಾಂಬಾರೆಲ್ಲ ಕುದ್ದಿದ ನಂತರ ನಾನು ಆಮೇಲೆ ಅದಕ್ಕೆ ಮೀನಿನ ತಲೆ ಮತ್ತು ಪೀಸಸ್ ಎಲ್ಲ ಏನು ಇಟ್ಕೊಂಡಿದ್ದೆ ಅದನ್ನೆಲ್ಲನೂ ಕೂಡ ಹಾಕಿಬಿಟ್ಟು ಒಂದು 3ರಿಂದ ಒಂದು 4 ನಿಮಿಷ ಸಾಕು ಫ್ರೆಂಡ್ಸ್. ಮೀನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಬೇಗ ಬೆಂದ್ಬಿಡುತ್ತೆ. ಒಂದು 3-4 ನಿಮಿಷ ಬೇಯಿಸಿದ್ರೆ ಮುಗೀತು. ಆನಂತರ ಇವಾಗ ಇಲ್ಲಿ ಫ್ರೈಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಕೇಕೆಲ್ಲ ಆಲ್ರೆಡಿ ತಂದು ಇಟ್ಬಿಟ್ವಿ, ನಮ್ಮ ಮನೆಯವ್ರಿಗೆ ಗೊತ್ತಾಗಬಾರ್ದು ಅಂತ. ಯಾಕಂದರೆ ಅವ್ರಿಗೆ ಗೊತ್ತಾಗ್ಬಿಟ್ರೆ ಓ ಆಲ್ರೆಡಿ ಇವಳು ವಿಶ್ ಮಾಡೋಕ್ಕೆ ಇಟ್ಕೊಂಡಿದ್ದಾಳೆ ಅಂತ. ಇವತ್ತು ಬೆಳಗ್ಗೆಯಿಂದನೂ ಪ್ಲ್ಯಾನ್ ಮಾಡ್ಕೊಂಡಿದ್ದೆಲ್ಲ, ಇವತ್ತು ಪೂರ್ತಿ ಅವ್ರನ್ನ ಸತಾಯಿಸಿ ಸತಾಯಿಸಿ ಆಮೇಲೆ ಇವ್ರನ್ನ ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತ. ಲಾಸ್ಟ್ ಇಯರೆಲ್ಲ ನಾವು ಮಧ್ಯಾಹ್ನನೇ ಹೊರಗಡೆ ಊಟಕ್ಕೆ ಹೋಗಿದ್ವಿ. ಬಟ್ ಈ ವರ್ಷ ಬೇರೆ ಪ್ಲ್ಯಾನ್ ಇತ್ತು. ಅಂದರೆ ಅಣ್ಣನ ಫ್ಯಾಮಿಲಿ, ನಾವು, ಅಮ್ಮ ಎಲ್ಲರೂ ಹೊರಗಡೆ ಹೋಗೋಣ ಅಂತ. ಬಟ್ ಮಧ್ಯಾಹ್ನ ಎಲ್ಲರೂ ಬ್ಯುಸಿ ಇದ್ದರು, ಮನೆಯವ್ರಿಗೂ ಕೂಡ ತುಂಬ ಕೆಲಸ ಇತ್ತು. ಹಾಗಾಗಿ ಮಧ್ಯಾಹ್ನ ಮನೆಯಲ್ಲೇ ಸಿಂಪಲಾಗಿ ಒಂದು ಫಿಶ್ ಫ್ರೈ ಹಾಗೆ ಫಿಶ್ ಸಾಂಬಾರು. ಸಾಂಬಾರು ನೋಡೋದಕ್ಕಾಗಲಿ ಟೇಸ್ಟ್ ಆಗಲಿ ಅಥವಾ ಕಲರಾಗಲಿ ಚೆನ್ನಾಗಿತ್ತು. ಬಟ್ ಮೀನು ಸಾರು ಟೇಸ್ಟ್ ಕೊಡ್ತಾ ಇರಲಿಲ್ಲ, ಅದು ಬೇರೆ ಥರ ಏನೋ ಸಾರು ಅನಿಸ್ತಾಯಿತ್ತು.
ಓಕೆ, ಈಗ ನಾವು ಹೊರಡ್ತಾ ಇದ್ದೀವಿ ಹೊರಗಡೆ ಶಾಪಿಂಗ್ ಶಾಪಿಂಗ್ ಶಾಪಿಂಗ್. ಮನೆಯವ್ರಿಗೆ ಕೇಕ್ ಬೆಳಗ್ಗೆನೇ ತೊಗೊಂಬಂದಿದ್ದೀವಿ, ಬಟ್ ಕೇಕ್ ಕಟ್ ಮಾಡಿಸಿಲ್ಲ ಫ್ರೆಂಡ್ಸ್. ಇನ್ನು
ಕೇಳಿಸುತ್ತೆ ಒಳಗೆ.
ನೋಡಿ, ಕೆಳಗಡೆ ಇಳಿದೋಗೋಣ, ಯಾಕೋ ಲಿಫ್ಟ್ ವರ್ಕ್ ಆಗ್ತಾ ಇಲ್ಲ.
ಬೇಡ ಪಾಪ, ರಿಪೇರ್ ಮಾಡ್ತಾರೆ.
ರೆಡಿ ಮಾಡ್ತಾವ್ರಾ? ಸರ್ವಿಸ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಯಾಕೆ ಸವಾಸ, ಹತ್ಬಿಟ್ಟು ದಬ್ಬಾಕೊಂಡು ಎಲ್ಲಾದರೂ ದಬ್ಬ ಬಂದು ಬಿತ್ತು ಅದು. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಟೈಮ್, ನಂದು ನನ್ನ ಮಗಳದು ಶಾಪಿಂಗ್. ನಾವು ನನ್ನ ಮಗಳು ಅದಕ್ಕೆ ಹೊರಟಿದ್ದೀವಿ ಫ್ರೆಂಡ್ಸ್. ಮಧ್ಯದಲ್ಲಿ ಆಂಟಿ ಬಂದು ಅವ್ರ ಜೊತೆ ಮಾತಾಡ್ಕೊಂಡು ನಿಂತೆ, ಹಾಗೆ ವಿಡಿಯೋ ಸ್ಟಾಪ್ ಮಾಡ್ಕೊಂಡು ಮತ್ತೆ ರೀತಿ ಆನ್ ಮಾಡಿಕೊಂಡು ಹೊರಟಿದ್ದೀವಿ. ಹೋಗಿ ಶಾಪಿಂಗ್ ಮಾಡಿಕೊಂಡು ಸ್ವಲ್ಪ ಬಂದು ನೈಟ್ ಮನೆಯವ್ರು ಕೇಕ್ ಕಟ್ ಮಾಡ್ಸೋಣ ಅಂತಿದ್ದೀನಿ. ಕೇಕ್ ಕಟಿಂಗ್ ಬಗ್ಗೆ ಅವ್ರಿಗೆ ಪ್ಲ್ಯಾನೇ ಇಲ್ಲ ಈ ವರ್ಷ. ಸ್ವಲ್ಪ ಅವ್ರನ್ನ ನೆಗ್ಲೆಕ್ಟ್ ಮಾಡಿದ್ದೀನಿ. ಅವ್ರನ್ನ ನೆಗ್ಲೆನ್ಸಿ ಅಂತ ನೆಗ್ಲೆಕ್ಟ್ ಮಾಡಿದ್ದೀನಿ, ವಿಶ್ ಮಾಡಿಲ್ಲ. ಬೆಳಿಗ್ಗೆ ಅದಕ್ಕೆ ಕೇಳ್ಕೊತಾ ಇದ್ರು. ಜೊತೆಗೆ ಕೇಕ್ ಯಾವಾಗಲೂ ಬೆಳಿಗ್ಗೆ ಕಟ್ ಮಾಡಿಸಿದ್ದೆ, ಇವತ್ತು ಸ್ವಲ್ಪ ಸತಾಯಿಸಿ ಕಾಯಿಸಿ ಕಟ್ ಮಾಡ್ಸೋಣ. ಇದು ಚೆಂದ ಇದೆ.
ಓಕೆ.
200 rupees ಅಷ್ಟೇ ಇದು. ತಡ್ಕ ಪ್ಯಾನು 200 rupees. 3 ply steel, 3 layers ಇದೆಯಂತೆ.
ಹ್ಞೂ.
ಚೆನ್ನಾಗಿದೆ ಇದು. ಬಟ್ ನಮ್ಮ ಹತ್ರ ಇದೆ ಇವಾಗ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ತಾ ಇದೀವಿ.
ವೆಲ್ ಡನ್.
ಇನ್ನೇನಿದೆ? ವುಡನ್ ಸ್ಪೂನ್ಸು.
ಬೇಜಾರಿದೆ ಮನೇಲಿ.
ಈ ಥರದ್ದು ಇಷ್ಟ ಆಗತ್ತೆ ನನಗೆ.
ಏನಿದೆ?
ದೀಪ ಎಣ್ಣೆ ಬಿಟ್ಟಿಡ್ಬೋದು. ಎಣ್ಣೆ ಬಿಡೋದಕ್ಕೆ ಒಂದು ಕ್ಯಾನ್ ತೊಗೋಬೇಕಂದ್ರೆ
ಎಣ್ಣೆ ಬಿಡೋ ಥರ ಇಲ್ಲ, ಇಟ್ಕೊಂಡು ಹೋಗೋ ಥರ ಇದೆ.
ಎಲ್ಲ ಎಷ್ಟಾಗ್ತಾಯಿದೆ. ತಪ ತಪ ಒಳಗಡೆ ಒಂದು ಸಣ್ಣದಿಲ್ವಾ?
ಇಷ್ಟೇ ಸಣ್ಣ ಪ್ಲೇಟು, ಅದ್ರ ಕೆಳಗೆ ಸಣ್ಣ
ಚಪಾತಿ ಪಲ್ಯ ಅಂತದ. ಇದು ಇದು ಹಾಗೆ
ಪಲ್ಯ ಹಾಕೋಕ್ಕೆಲ್ಲ ಸಾಲಲ್ಲ. ಸೇಮ್ ಹಂಗೆ ಇರುತ್ತೆ. ಓಪನ್ ಆಗ್ತಿಲ್ಲ, ಸ್ಟಕ್ ಆಗ್ಬಿಟ್ಟಿದೆ
ಬಿಡು. ಎಕ್ಸ್ಕ್ಯೂಸ್ ಮೀ. ಇದು
ಪ್ಲೇಟ್.
ಆಯ್ತು.
ಇಷ್ಟೇ ಇದೆ. ಇದ್ರೊಳಗೆ ಒಂದು ಬಾಕ್ಸ್ ಬರ್ಬೇಕು. ಆ ಕೈ.
ಬಾ ಹೋಗೋಣ. ಮಕ್ಳುಗಳಿಗೆ ಇದು, ನಮಗಲ್ಲ. ಈಗ ಟೈಮ್ ಬಂದು 9:05 ಆಯಿತು. ಈಗ ನಮ್ಮ ಮಕ್ಕಳು ಎಲ್ಲರೂ ರೆಡಿ ಫ್ರೆಂಡ್ಸ್. ನಾವೆಲ್ಲರೂ ಹೊರಗೆ ಹೋಗೋದಕ್ಕೆ. ಚರಿ ಮರಿನಾ ತೆಗಿ ಬಾಗ್ಲು ತೆಗಿ. ಆಯ್ತು, ಓಕೆ. ಫೈನಲಿ ಎಲ್ಲರೂ ರೆಡಿ ರೆಡಿ ರೆಡಿ. ನಮ್ಮ ಪಾರ್ಥ, ನಮ್ಮ ಚಿಂಟು, ನನ್ನ ಮಗಳನ್ನ ಮಾತ್ರ ಇನ್ನೂ ಆಗಿಲ್ಲ ಫ್ರೆಂಡ್ಸ್, ಇನ್ನೂ ಆಗಿಲ್ಲ. ಅವ್ರು ಇನ್ನೂ ಮಾವ ಅವ್ರು ಬಂದೇ ಇಲ್ಲ. ಅವ್ರು ಶಾಪ್ ಕ್ಲೋಸ್ ಮಾಡ್ಕೊಂಡು ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ, ನಾವು ಎಲ್ಲರೂ ಇವಾಗ ಹೊರಗೆ ಹೊರಟಿದ್ದೀವಿ ಊಟಕ್ಕೆ. ಆ್ಯಂಡ್ ನಮ್ಮ ಶಾಪಿಂಗ್ ತೊಗೊಂಬಂದಿಲ್ಲ, ಹಾಕಿದ್ದೀನಿ ಅಲ್ಲಿರಲಿ, ಬೆಳಿಗ್ಗೆ ಇತ್ತು ಆಮೇಲೆ ನೋಡ್ಕೊಂಡ್ರೆ ಆಯಿತು ಅಂತ. ಓಕೆ ಬಾ ಮಗಳು. ಇನ್ನೂ ಬೆಳಗ್ಗೆಯಿಂದ ನಾವು ಕೇಕೇ ಕಟ್ ಮಾಡಿಸಿಲ್ಲ. ಸ್ಪೆಷಲ್ ಮಾವನ ಬರ್ಡೇಗೆ.
ಯಾರಿಗೂ ಗೊತ್ತೇ ಇಲ್ಲ ನಾನು ಡಾಕ್ಟರ್ ರಾಜ್ಕುಮಾರ್ ಬ್ಯಾನರ್ ಹಾಕಿದ್ರು.
ಯಾರಿಗೂ ಗೊತ್ತಿಲ್ಲ ಅಲ್ಲ, ನಮಗೆ ಬರ್ಡೇ ಗೊತ್ತು. ನಿಮ್ಮ ಅಪ್ಪಂಗೆ ವಿಶ್ ಮಾಡೋದು ಬೇಡ ಅಂತ, ಸತಾಯಿಸಬಾರ್ದು ಅಂತ ವೆಯ್ಟ್ ಮಾಡ್ತಾ ಇದ್ವಿ ಅಷ್ಟೇ.
ನಾನು ನಿನ್ನೆ ನೈಟು ಹೇಳ್ದೆ.
ನಿಮ್ಮ ಅಪ್ಪನ ಒಂದು ಸ್ವಲ್ಪ ಸತಾಯಿಸಿ ಆಮೇಲೆ ವಿಶ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಈ ನನ್ನ ಮಗ ನಾನು ಮರ್ತೋಗ್ಬಿಡ್ತೀನಿ ಅಂತ ಯಾರು ಮಾತ್ರ ನಾನು ಮರೆಯಲ್ಲ.
ಹಂಗೂ ವಿಶ್ ಮಾಡಿದೆ ನೀನು ಏನಾದರೂ?
ವಿಶ್ ಮಾಡಿದೆ
ಮಾಡ್ದ.
ಯಾವಾಗ?
ನಾನು ವಿಶ್ ಮಾಡಿದೆ.
ಅವರಪ್ಪ ಹೇಳಿದ್ಮೇಲೆ ಒಂದು ವಿಶ್ ಮಾಡ್ದ ಅಲ್ಲ.
ಹಾಂ.
ಹಾಂ, ನಮಗೆ ನೆನಪಿತ್ತು, ನಮಗೆ ನೆನಪಿದೆ ಮಗನೇ ನಿಮ್ಮ ಅಪ್ಪನ ಬರ್ಡೇ ಎಲ್ಲನೂ, ಸರ್ಪ್ರೈಸ್ ಎಲ್ಲನೂ ಯಾವತ್ತೂ ಮರೆಯಲ್ಲ ಅದು. ಅಯ್ಯಪ್ಪ, ಇದೆಲ್ಲ ಬೆರಳೆಲ್ಲ ಬೀಳುತ್ತೆ. ಓಕೆ, ಅದು ನಾವು ಅಯ್ಯೋ ಮರೆಯೋದು, ನಾವು ಮರೆಯೋದು ಇಲ್ಲ ಬಿಟ್ಟು.
ಈ ಕೇಕ್ ನಾನೇ ತೆಗ್ದಿದ್ದು. ನೋ ವೇ, ಚಾನ್ಸೇ ಇಲ್ಲ.
ಹಾಂ, ನಾವೆಲ್ಲ ಮರೆಯೋಕ್ಕೆಲ್ಲ ಹೋಗೋದೇ ಇಲ್ಲ ಫ್ರೆಂಡ್ಸ್. ಒಂಥರ ಹೇಗೆ ಅಂತಂದರೆ ನಾವು
ಆ್ಯನಿವರ್ಸರಿ, ಬರ್ಡೇ ಇವೆಲ್ಲ ಅನ್ಫರ್ಗೆಟಬಲ್.
ಎಲ್ಲ ನೆನ್ಪಿಟ್ಕೊಂಡಿರ್ತೀವಿ. ನಮ್ಮನೇಲಿ ಯಾರು ಮಾತ್ರ ನಾನು ಮಾತ್ರ ಏನೂ ಮರೆಯಲ್ಲ. ಎಲ್ಲರಿಗೂ ವಿಶ್ ಮಾಡೋದಕ್ಕೆ ನೀವು ಅಷ್ಟೇ ಎಲ್ಲ ನೆನ್ಪಿಟ್ಕೊಂಡಿರ್ತೀರ ಈಗ.
ನಾನು
ಓಕೆ, ಎಲ್ಲರೂ
ಇವಾಗ ಬುದ್ಧಿ ಬಂದಿದೆ ಅದಕ್ಕೆ.
ನಾನು ನೆನ್ಪಿಟ್ಕೊಂಡಿದ್ದೀನಿ May 30, I mean sorry
O May 30, ಹಾಂ May 30
March 30 ಅಪ್ಪಂದು, May 20 ನಂದು, ಅಕ್ಕಂದು September 15, ನನ್ನ October 16.
ಈಗ. ಓಕೆ, ಈಗ ನಾವೆಲ್ಲ ಒಂದು ಸಿಂಪಲ್ ಡಿನ್ನರ್ ಹೊರಡೋಣ ಅಂತ ಇಷ್ಟೆಲ್ಲ ರೆಡಿ ಆಗಿದ್ದೀವಿ. ಹೊರಗಡೆ ಊಟಕ್ಕೆ ಹೋಗೋಕ್ಕೂ ಮೊದಲು ಈಗ ಕೇಕ್ ಕಟಿಂಗ್ ಮಾಡೋಣ ಅಂತ ಹೇಳಿ ಕೇಕ್ ಕಟ್ ಮಾಡ್ತಾ ಇರೋದು. ಇವತ್ತೇ ಪ್ಲ್ಯಾನಿಂಗ್ ಇದ್ದಿದ್ದೇನು ಅಂದರೆ, ಅಣ್ಣ ಅವ್ರ ಫ್ಯಾಮಿಲಿ ಎಲ್ಲ ಇಲ್ಲೇ ಬರ್ತಾರೆ, ಇಲ್ಲಿ ಒಟ್ಟಿಗೆ ಕೇಕ್ ಕಟ್ ಮಾಡಿಸಿ ಆಮೇಲೆ ಹೊರಗಡೆ ಹೋಗೋದು ಅಂತ. ಬಟ್ ಟೈಮ್ ಆಗಿದ್ದರಿಂದ ಅಣ್ಣಂಗೂ ಕೆಲಸ ಜಾಸ್ತಿ ಇತ್ತು, ಈತ ಮನೆಯವ್ರಿಗೂ ಕೆಲಸ ಜಾಸ್ತಿ ಇತ್ತು, ಯಾರೂ ಕೂಡ ಫ್ರೀ ಆಗಿರಲಿಲ್ಲ. ಎಲ್ಲ ಫ್ರೀ ಆಗಿದ್ದೆ ರಾತ್ರಿ 10 ಗಂಟೆ ಮೇಲೆ. ಅದಕ್ಕೆ ಏನು ಮಾಡಿದ್ವಿ, ಸರಿ ನೀವು ಆನ್ the way ಬರ್ತಾ ಎಲ್ಲಿ ಇವಾಗ ಊಟಕ್ಕೆ ಹೋಗೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ ಪ್ಲೇಸಿಗೆ ಅಣ್ಣ ಫ್ಯಾಮಿಲಿ ಬರ್ತಾರೆ, ಈ ಕಡೆಯಿಂದ ನಾವು ಹೋಗೋದು ಅಂತ. ಅಮ್ಮನಿಗೂ ಬರೋಕ್ಕೆ ಹೇಳಿದ್ವಿ, ಅಮ್ಮನೂ ಕೂಡ ಇನ್ನೂ ಬಂದಿರಲಿಲ್ಲ. ಮನೆಯವ್ರು ಇವಾಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ರು. ಆ ಟೈಮಲ್ಲಿ ಸಿಂಪಲಾಗಿ ಒಂದು ಕೇಕ್ ಕಟಿಂಗ್ ಮಾಡಿಬಿಡೋಣ ಅಂತ ಹೇಳಿ ಕೇಕೆಲ್ಲ ಜೋಡಿಸಿಟ್ವಿ. ಆನಂತರ ಇನ್ನೊಂದು ಏನಂದರೆ, ಈ ಬ್ಲಾಸ್ಟರ್ ಒಂದು ತೊಗೊಂಬಂದಿದ್ರು. ಯಾಕೋ ಗೊತ್ತಿಲ್ಲ, ನಮ್ಮ ಮನೆಯವ್ರ ಬರ್ತಡೇಗೆ ಈ ಬ್ಲಾಸ್ಟರ್ನ ಬ್ಲಾಸ್ಟ್ ಮಾಡೋಕ್ಕೆ ಕಾಲ ಕೂಡೇ ಬಂದಿಲ್ಲ. ಏನು ಮಾಡಿದ್ರು ಬರೀ ಎಡವಟ್ಟೆ, ಇದು ಬ್ಲಾಸ್ಟೇ ಆಗಲ್ಲ. ಇವತ್ತು ಕೂಡ ಹಾಗೆ ಆಯಿತು, ಅದು ಯಾಕೆ ಅನ್ನೋದೇ ಗೊತ್ತಿಲ್ಲ. ಅವ್ರಿಗೇನಾದರೂ ಸರ್ಪ್ರೈಸಾಗಿ ಏನಾದರೂ ಮಾಡಬೇಕು ಹೀಗೆ ಅಂತ ಅಂದ್ಕೊಂಬರ್ತೀವಿ, ಏನಾದರೂ ಮಾಡಬೇಕು ಅಂದರೂ ಅದು ಒಂದು ಡುಮ್ಕಿ ಆಗಲೇಬೇಕು ಅಂತಾರಲ್ಲ, ಹಾಗೆ ಏನಾದರೂ ಒಂದು ಎಡವಟ್ಟು ಆಗ್ತಾನೇ ಇರುತ್ತೆ. ಅವರು ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ರು, ನಾವು ಇಲ್ಲಿ ಕಾಯ್ತಾ ಇದ್ವಿ ಎಲ್ಲ ರೆಡಿ ಮಾಡಿಕೊಂಡು. ಅಣ್ಣನೂ ಕೂಡ ಫೋನ್ ಮಾಡ್ತಾಯಿದ್ರು, ಬೇಗ ಬನ್ನಿ ಬೇಗ ಬನ್ನಿ ಅಂತ. ಇನ್ನೂ ಅಮ್ಮ ಬಂದಿರಲಿಲ್ಲ, ಅವ್ರಿಗೋಸ್ಕರ ಕಾಯ್ತಾಯಿದ್ವಿ. ನಮ್ಮ ಅಂಗಡಿ ಹುಡುಗ ಏನಿದ್ದಾರೆ ಅವರು ಬರ್ತಾ ಕರ್ಕೊಂಬರ್ತಾರೆ ಅಂತ ಅವ್ರಿಗೂ ಕಾಯ್ತಾಯಿದ್ವಿ. ಬಟ್
ಉಸ್ಸು.
ಯಾವಾಗ ಮಾಡು, ಓಪನ್ ಆಗುತ್ತೆ.
ಅಷ್ಟೇ ಅಷ್ಟೇ.
ಹೀಗೆ ಪ್ರತಿ ವರ್ಷ ಏನಾದರೂ ಎಡವಟ್ಟು ಆಗ್ತಾ ಇರುತ್ತೆ. ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಬಂದಿದ್ದು ವೇಸ್ಟ್ ಆಯಿತು ಅಂತ ಬೇಜಾರಾಯಿತು. ಏನಪ್ಪ ಒಂದೊಂದ್ಸರಿ ಈ ಥರ ಆಗ್ತಾ ಇರುತ್ತೆ.
Happy
TV sound on ಆಗಿರೋದ್ರಿಂದ, ಮ್ಯೂಸಿಕ್ ಎಲ್ಲ ಬರ್ತಾ ಇರೋದ್ರಿಂದ ನಾವು ಅಲ್ಲಿ ಮಾತಾಡಿದ್ದೆಲ್ಲ ಏನೂ ಕೂಡ ಹಾಕೋಗೇ ಇಲ್ಲ. ಏಕೆಂದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ ಅಂತ. ಕೆಲವೊಂದು ಏನೇನೋ ಆಪ್ಷನ್ಸ್ ಇದೆ ಫ್ರೆಂಡ್ಸ್, ಅದನ್ನೆಲ್ಲ ಮಾಡಿ ಆಮೇಲೆ ಸಾಂಗ್ಸು ಮ್ಯೂಸಿಕ್ ಎಲ್ಲ ತೊಗೊಂಡು ಆಮೇಲೆ ಅಪ್ಲೋಡ್ ಮಾಡಬೇಕು. ಬಟ್ ಕೆಲವೊಂದು ಅಪ್ರೂವ್ಡ್ ಇರೋದಿಲ್ಲ, ಮತ್ತು ಅವೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಯಾಕೆ ಬೇಕು ಅಂತ ಹೇಳಿ ನಾನು ವಾಯ್ಸ್ ಓವರೇ ಕೊಟ್ಬಿಡ್ತಾ ಇದ್ದೀನಿ. ಫೈನಲಿ ಸಿಂಪಲ್ಲಾಗಿ ನಮ್ಮ ಮನೆಯವರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಅಂದರೆ ಇಷ್ಟೇ, ನಮ್ಮ ಮನೆಯಲ್ಲಿ ನಾವು ಏನು ಜನ ಇರ್ತೀವಿ ಅಷ್ಟೇ ಜನ ಚಿಕ್ಕದಾಗಿ ಚೊಕ್ಕವಾಗಿ ಒಂದು ಸಂಭ್ರಮಿಸ್ತೀವಿ ಅಂತ ಹೇಳ್ಬೋದು. ತುಂಬ ಆಡಂಬರಿಕೆ ಅಥವಾ ತುಂಬ ಏನೋ ಅದನ್ನು ಇದು ಮಾಡೋದು ಆ ಥರದ್ದೆಲ್ಲ ಏನೂ ಇಲ್ಲ ನಮ್ಮಲ್ಲಿ. ನಮಗೆ ಬೇಕಾಗಿರೋದು ಒಂದೇ ಪ್ರೀತಿ. ಆ ಒಂದು ಪ್ರೀತಿ ಒಂದಿದ್ದರೆ ಸಾಕು ಅಷ್ಟೇ. ಮನೆಯವ್ರ ಕೇಕೆಲ್ಲ ಕಟ್ ಮಾಡಿ ಹಾಗೇ ಹೋಯಿತು. ಆಮೇಲೆ ಅಮ್ಮ ಬಂದರು. ಅಮ್ಮ ಬಂದಮೇಲೆ ನಾವು ಮನೆಯವ್ರಿಗೆ ಕೇಕ್ ತಿನ್ಸೋದು ಬಿಟ್ಟು ನಾವು ನಾವೇ ಅಮ್ಮ ಮಕ್ಕಳೇ ನಾವು ನಾವೇ ತಿನ್ಸ್ಕೊತಾ ಇದ್ವಿ ಒಬ್ಬೊಬ್ರಿಗೂ ಕೂಡ. ಚೆನ್ನಾಗಿತ್ತು ಫ್ರೆಂಡ್ಸ್. ಏನು ಅಂತಂದರೆ ಈ ಒಂದು ಚಿಕ್ಕದಾಗಿ ಚೊಕ್ಕವಾಗಿ ನಮಗೆ ನಮಗೆ ಖುಷಿ ಕೊಡೋ ಥರ ನಾವು ಹೇಗೆ ಬದುಕ್ತೀವಿ, ಯಾವ ರೀತಿ ಇರ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾವತ್ತೂ ಅಷ್ಟೇ ಯಾರನ್ನೂ ಒಪ್ಸೋದಕ್ಕೆ ಹೋಗಬೇಡಿ ಲೈಫಲ್ಲಿ. ಬೇರೆಯವ್ರಿಗೋಸ್ಕರ ಆಡಂಬರಿಕೆ ಜೀವನ ಮಾಡೋದು ಬೇಡ. ನಮ್ಮ ಹತ್ರ ಲೈಫಲ್ಲಿ ಎಷ್ಟಿದೆ ಅಷ್ಟರಲ್ಲೇ ನಾವು ಒಂದು ಸುಖವಾಗಿರೋದಕ್ಕೆ ಅಥವಾ ನಾವು ಪ್ರೀತಿಯಿಂದ ಇರೋದಕ್ಕೆ, ನೆಮ್ಮದಿಯಿಂದ ಇರೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಮಾತ್ರ ಯೋಚನೆ ಮಾಡಿದ್ರೆ ನಮ್ಮ ಜೀವನ ತುಂಬ ಅಂದರೆ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಹೇಳೋದಕ್ಕೆ
ಅದಕ್ಕೆ
ಬೇಡ ಸಾಕು.
ಇಷ್ಟಪಡ್ತೀನಿ.
ಇದೇನವ?
ಕ್ರೀಮ್ ಅದಕ್ಕಂತ ತೆಗ್ದಿದ್ದು
ಹೌದಾ, ಬರವ. ಅಯ್ಯೋ ಹಳಿ ಮೈಯಲ್ಲ, ನನ್ನ ಮಗ ಕಣವ, ದೊಡ್ಡ ಮಗ.
ಹಳಿಮಯ್ಯ ಮಗ.
ಓ ಅದಕ್ಕೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಹಿಂಗೇನೆ 100 ವರ್ಷ ನನ್ನ ಮಗಳು ನನ್ನ ಮಗ
ಒಂಚೂರು ಕೊಡಿ.
ಎಲ್ಲಿ ನೀವು ಅತ್ತೆಗೆ
ಚೆನ್ನಾಗಿರ್ಲಿ. ನೋಡು ನೋಡು ಮಗ,
ಇಲ್ಲ ಇಲ್ಲ, ಸಣ್ಣ ಪೀಸೆ ಕೊಟ್ಟೆ ನಾನು, ಚಿಕ್ಕದಾಗಿ ಕೊಟ್ಟಿದ್ದೀನಿ ನಮಗೆ.
ಸೋಸಿ ಕೊಡವ ನನಗೆ ಸಾಕು. ಹ್ಮ್
ಸಾಕು.
ಎಲ್ಲ ಒಳ್ಳೇದಾಗ್ಲಿ, ಎಲ್ಲ ಚೆನ್ನಾಗಿರೋಣ, ಹಿಂಗೆ
ಹ್ಮ್ ಹ್ಮ್
ಎಲ್ಲೋ ಬರ್ಲೇ ಇಲ್ಲ.
ಚೆನ್ನಾಗಿ.
ನನ್ನ ಮಗಂದು.
ನಮ್ ಬೀಗ ಹೊರಗಡೆ ಹೋಯ್ತಾ ಇದೀನಿ, ಬೀಗ ಹಾಕೊಂಡು ಬಂದೆ ಬಂದೆ ಅಂದ್ರೆ
ಬಂದ್ರು ಅಣ್ಣ.
ಬಂದ.
ಹ್ಞೂ ಕೊಡವ ರಾಜು, ಬಾರವ.
ಹಚ್ದಾಗ ಸ್ಮೆಲ್
ನನ್ನ ಜೊತೆ ಕ್ರಿಕೆಟ್ ಆಡಿದ್ರು ಗೊತ್ತಾ ಇವತ್ತು?
ಏನಿದು?
ಕೇಕ್ ತಗೊಳ್ಳೋ,
ಕ್ಯಾಂಡಲ್ ಸ್ಮೆಲ್.
ಅಯ್ಯೋ, ನಾನು ಚಾಕ್ಲೇಟ್ ತರ ಅದೇ ಅನ್ಕೊಬಿಟ್ಟಿದ್ದೆ.
ಮಮ್ಮ ರಾಜ್ ಅಣ್ಣ ನನ್ನ ಜೊತೆ ಕ್ರಿಕೆಟ್ ಆಡಿದ್ರು ಗೊತ್ತಾ?
ಬಾರವ, ಕೊಡವ ಅದೇ ಅಣ್ಣನ್ಗೆ.
ಕೇಕ್ ತಗೋ.
ಬಾರಪ್ಪ, ಅಣ್ಣನ ಬರ್ತಡೇ ಇವತ್ತು, ಅದಕ್ಕೆ.
ಅಣ್ಣ ಇವತ್ತು ಕ್ರಿಕೆಟ್ ಆಡಿದ್ರು.
ಈಗ ಅಣ್ಣನ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಅವ್ರವ್ರ ವೆಹಿಕಲ್ಸಲ್ಲಿ ನಾವು ಊಟ ಎಲ್ಲಿ ಮಾಡೋದು ಅಂತ ಡಿಸೈಡ್ ಆಗಿದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಜಯನಗರ 4th ಬ್ಲಾಕಲ್ಲಿ ಎಂಪೈರ್ಗೆ ಹೋಗೋಣ ಅಂತ ಹೇಳಿ ಹೊರಟಿರುವಂಥದ್ದು. ಅಂದರೆ ಇದೇ ಫಸ್ಟ್ ಎಕ್ಸ್ಪೀರಿಯನ್ಸ್ ಅನಿಸುತ್ತೆ, ರಾತ್ರಿ ಮಧ್ಯರಾತ್ರಿವರೆಗೂ ಕೂಡ ರೋಡಲ್ಲಿ ಓಡಾಡಿಕೊಂಡು ನಾವು ಬಂದಿರೋವಂಥದ್ದು. ಅಮ್ಮನೂ ಅಷ್ಟೇ ಫಸ್ಟ್ ಟೈಮ್. ಇಲ್ಲಿ ಅಪ್ಪ ಬಂದಿಲ್ವ ಅಂತ ಕೇಳೋಕ್ಕೆ ಹೋಗಬೇಡಿ, ಅಪ್ಪನಿಗೆ ಇವೆಲ್ಲ ಇಷ್ಟನೇ ಆಗಲ್ಲ, ಅವ್ರು ಬರೋದು ಇಲ್ಲ. ಹಾಗಾಗಿ ನಾವು ಅವ್ರನ್ನ ಕರೆಯೋಕ್ಕೂ ಹೋಗಲ್ಲ, ಉಗಿಸ್ಕೊಳ್ಳೋದು ಯಾಕೆ ಸುಮ್ಮನೆ ಅಂತ.
ಹ್ಯಾಪಿ ಹ್ಯಾಪಿ. ನಾನು ಮೋಹನ್ ಅಂತಾನೆ ಹಾಕ್ತಿದ್ದೆ, ಇವನು ಮೋಹನ್ ಹಾಕ್ತಾನೆ, ನನ್ನ ಬಾಬಾ ಹಾಕ್ತಾನೆ ಅನ್ಕೊಂಡಿದ್ದೆ. ಚಾಕ್ಲೇಟು.
ನಾನು ಹಾಕ್ತೀರ ಅನ್ಕೊಂಡು ನಾನು ಹೇಳಿಲ್ಲ ನಿಮ್ಗೆ.
ಕೊಡು ಏನಂತ ಮಹಾ ಅಂತ.
ಬಾವ
ನೀವು ಹಾಕ್ಸ್ಬೇಕು ತಾನೆ ಬಾವಾ ಅಂತ.
ಕ್ರ್ಯಾಕರ್ಸೇ ಇಲ್ಲ.
ಬೇಡ, ಇದು ಬೇಡ,
ಹಲೋ.
ಅದೆಲ್ಲ ಇದೆ, ಬೇಡ. ಇಡ್ಲಾ ಬೇಡವಾ?
ಸೊ
ಈ ಕಡೆಗೆ ಇಡಿ, ಈ ಕಡೆಗೆ.
ಹಿಂಗ್ ತಿರುಗಿಸ್ಬಿಟ್ಟು ಇಡ್ಬೇಕಷ್ಟೇ.
ನಮ್ಮ ಸೈಡು, ನಮ್ಮ ಸೈಡಿಗೆ.
ಏನ್ ಬೇಕು ನಿಮ್ಗೆ ಇರ್ಬೇಕೇನಪ್ಪ ಬ್ಲಾಕ್ ಅಂತ.
ಇದು ಬೇಕಲ್ಲ, ಮ್ಯಾಚಸ್ ಬೇಕು. ಮ್ಯಾಚಸ್ ಬ್ಲ್ಯಾಕ್ ಕರೆಂಟ್ ಬ್ಲೂಬೆರಿ.
ಇಸ್ಕೊ.
ನಾವು ಚಾಕ್ಲೇಟ್ ತಂದಿದ್ವಿ.
ಆಮೇಲೆ ಆಮೇಲೆ, ಈಗಲ್ಲ ಈಗಲ್ಲ, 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 ಆಮೇಲೆ.
ನನಗೋಸ್ಕರ ಇದು ಇಡಕ್
ಬಾ ಬೇಗ, ನೀನು ಎದ್ದಳು ಮೇಲೆ ಬಂಗಾರಿ.
ಇಲ್ಲ, ಮ್ಯಾಚಸ್ ಇಲ್ಲ. ಅದ್ರ ಮೇಲೆ ಸ್ಟ್ರೇಟ್ ಇಡಬೇಡಿ, ಅದ್ರ ಮೇಲೆಲ್ಲ ಬೀಳುತ್ತೆ ಅದು.
ಈ ಕಡೆ ತಿರುಗಿಸು, ನಮ್ಮ ಕಡೆ.
ಬಾ, ಮ್ಯಾಚ್ ಬಾಕ್ಸ್.
ಇಲ್ಲ, ಚರಿ ಮರಿ ಕೊಡೋದಿಲ್ಲ, ಚರಿ ಮರಿ ಕೊಡೋದಿಲ್ಲ ಬಂಗಾರಿಗೆ.
Thank you. ನೀನ್ ತಿನ್ನೀಗ.
ಮುಗ್ದೇ ಹೋಯ್ತಲ್ಲ ಸೆಲೆಬ್ರೇಷನ್.
ಹಿಂದೆ ನೀನ್ ತಿನ್ನಿ ಬಿಡಿಲೆ. ಈಗ ನೀನ್ ತಿನ್ನು, ಬೇಡವಾ?
ಚೆನ್ನಾಗಿದೆ.
3 ವರ್ಷ ಆಯ್ತೇನೋ ಬರೋದು.
Happy birthday to you, happy birthday to you, happy birthday, happy birthday. ಮಾವ ಫಸ್ಟ್ ಇಲ್ಲೇ ಬರುತ್ತೆ ಅಂತ ಗೊತ್ತು. ಚೂರ್ ಚೂರ್ ನೆಕ್ಕೊಳ್ರಪ್ಪ ಎಲ್ಲ. ಬಾಮ ಇದನ್ ಕೊಡ್ರಿ ಫಸ್ಟು.
ಬರ್ದವಳು ಕೊಟ್ಬಿಟ್ಟವ ಅಂದ್ರೆ ನಮ್ಮ ತಂಗಿ.
ಅದಿರೋವರೆಗೂ ಆಮೇಲೆ
ಈಗ ಮಾಡಲ್ಲ. ಸರ್ಕಲ್ ಸ್ಕ್ವೇರ್ ಒಳಗಡೆ ಸರ್ಕಲ್ ಇದೆ ನೋಡೋದು.
ಆಯ್ತು ಎಲ್ಲಾರ್ದು.
ಹೋಗಿ ನೀವು.
ಹ್ಞೂ, ತಗೊಳ.
ನಾವ ನಿಮ್ಮ ತಂಗಿಗೆ
ಎಲ್ಲ
ನಮ್ಮ ಮೂಗ್ ಹಾಕ್ಬೇಕಾ? ಹಣ ಮೂಗ್ ಹಾಕ್ಬೇಕಂటే ನೋಡಿ ಅಣ್ಣ.
ಸಾಕ್ಬಿಡಿ ನಂಗೆ.
ಹಾಕ್ತೆ ಮೂಗ್ಗೆ ಅಣ್ಣಂಗೆ, ಹಾಕ್ತೆ ಮಾವಂಗೆ.
ಊಟ ಮಾಡೋಕ್ಕಾಗಲ್ಲ.
ನಿಂಗೆ ನಾವು ಮಾತ್ರ ತಗೊಂಡ್ ತಿಂತೀವಿ. ವಾವ್, ನೋಡ್ತಾ ಇರೋ ಬಂಗಾರಿ, ನೀನು ತಗೊಳ್ಳೋಣ ನಾವು.
ಕೇಳಿ ನೋಡು ಮಗ. ತಗೊಬಂದ್ ಸಾರು ಪಕ್ಕದಲ್ಲಿ ಗೊತ್ತಿಲ್ಲ.
ಗೊತ್ತು ನಮ್ಮ ಚರಿಮರಿಗೆ.
ನನ್ಗೆ ಗೊತ್ತು.
ಹೆಂಗ್ ಮಾಡೋದು ಬಂಗಾರಿ?
ಹಿಂಗ್ ಮಾಡಿ ಹಿಂಗ್ ಮಾಡಿ ಕೊಡು ಫ್ರೀ ಆಗುತ್ತೆ ಅಂತ ಇದೆ ಇದು.
ಹೆಂಗ್ ಮಾಡೋದು ಮಗಳೇ? ಮಾಡುವ ನೀನೇ, ಹೆಂಗ್ ಮಾಡೋದು ತೋರ್ಸುವ.
ಆ ಕಡೆ
ಹಿಂಗೆ ಹಿಂಗೆ ಅದು ಒಟ್ಟಿಗೆ ಇಟ್ಬಿಟ್ಟು ಮಾಡೋದು ಹಿಂಗೆ, ಹಂಗಲ್ಲ.
ಇದೇನು ಕೊಟ್ಟ?
ಮಾಡು ಬೇಗ.
ಎಗ್ ಮಸಾಲ, ಎಗ್ ಮಸಾಲ ಎರಡು ಕೊಟ್ಟವನು.
ಹಿಂಗೆ ಹಿಂಗೆ.
ಎರಡು ಇವ್ರು ನೀವೇ ಹೇಳಿದ್ರಲ್ಲ, ಎರಡು ಇವ್ರು ಎರಡು ಹೇಳಿದ್ರು.
ನೋಡಿ, ಇದು ಹಿಂಗ್ ಓಪನ್ ಮಾಡಿದೆ.
ಇವ್ರಿಗೆ ಬೇಕು ಅಂತ.
ವಾವ್.
ಇದು ಬಟರ್ ಚಿಕನು.
ಇದಾಕ.
ಇರಿ ಇವಾಗ. ಹಾಂ, ನಿಂತ್ಕೊ ನಿಂತ್ಕೊ. ಚರಿದೊಂದು, ಚರಿದೊಂದು.
ಇಲ್ಲಿ ನಿಂತ್ಕೋ ಚರಿಮಾ, ನಿಂತ್ಕೋ ಅಲ್ಲಿ. ಹಾಂ, ಜಾಗ ಬಿಡಿ, ಅವಳು ಒಬ್ಳಿಗೆ ಹೋಗ್ಲಿ. ಸೂಪರ್.
ಒಳ್ಳೆ ಊಟ ಅಂತೂ ಆಯಿತು, ಆದರೆ ತುಂಬಾ ಟೈಮ್ ತೊಗೊಂಡು ಸರ್ವ್ ಮಾಡ್ತಾಯಿದ್ರು. ಒಂದೊಂದು ಆರ್ಡರ್ ಮಾಡಿ ಇನ್ನೊಂದು ಆರ್ಡ್ರ್ ಬರೋಷ್ಟರಲ್ಲಿ ಸುಮಾರು ಒಂದು 15 ನಿಮಿಷ ತೊಗೊತಾಯಿದ್ರು. ಒಂದು ಬಿರಿಯಾನಿ ಹೇಳಿ, ನೆಕ್ಸ್ಟ್ ಏನಾದರೂ ನಾವು ಪರೋಟ ಹೇಳಿದ್ವಿ, ಮತ್ತೇನೋ ಗ್ರೇವಿ ಹೇಳಿದ್ವಿ, ಮತ್ತು ಗ್ರಿಲ್ಲು, ಆ ಥರ ಸುಮಾರು ಐಟಮ್ಸ್ಗಳನ್ನ ಆರ್ಡ್ರು ಮಾಡ್ತಿದ್ರು. ತುಂಬ ಟೈಮ್ ತೊಗೊಂಡು ಸರ್ವ್ ಮಾಡ್ತಾಯಿದ್ರು.
ಇಲ್ಲಿ ಬಾಯ್ ಬಂಗಾರಿ, ಬಾಯ್, ಸಿ you. Special ಬೀಡದಲ್ಲಿದ್ದಾರೆ ಬೀಡ. ಏನು ಹೌದಾ? ಬಾ ಚರಿಮಾ. ನೋ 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 ನೋ, ಓ ಇಲ್ಲ ಇಲ್ಲ, ನಮಗೆ
ಖಾಲಿ ಆಯ್ತಂತೆ ಬೀಡ ಪಪ್ಪಂಗೆ.
ಪಪ್ಪಂಗಿಲ್ಲ.
ಕರೆಕ್ಟಾಗಿ ಹೇಳಿದ ಬಂದ್ರೆ ಇದನ್ನೇ ಕೇಳೋದಂತ. ಇದನ್ನು ಕೂಡ
ಸೈಕಲ್ ಹೆಂಗಾಡ್ತಿದ್ವಿ ನಾವು.
ಪಾರ್ಥನ್ ಕೊಡಲ್ಲ, ಯಾಕೆ ಕೊಡ್ಬೇಕು ಪಾರ್ಥನ್ಗೆ?
ನೋಡಿ ಅಲ್ಲಿ ಹಾಕ್ತಾ ಇದ್ದಾರಲ್ಲ. ಯಾರಿಗೆ ಏನೇನು ಬೇಕು?
ಚಿಂಟುದು ನಂದು ಒಂದೇ ಅಲ್ಲ, ಚಿಂಟು ನಾವಿಬ್ರು ಶೇರ್ ಮಾಡ್ಕೊತೀವಿ.
ಶೇರ್ ಮಾಡ್ಕೊಡಿ ಸರ್.
ಹೆವಿ ಆಗ್ಬಿಡುತ್ತೆ.
ಇವಾಗಲೇ ನಾನ್ ವೆಜ್ ಹೆವಿ.
ಅದಕ್ಕೆ
ಎಲ್ಲ
ಸೀಡ್ಸ್.
ಈ ಕ್ಯಾಶ್ಯೂಸ್ ಇರಬೇಕು.
ಇಲ್ಲ,
ಹಾಂ, ವೆನಿಲಾ ಏನೋ ಮೆನ್ಷನ್ ಮಾಡಿ. ನನಗೆ ಬೇಡ, ನಾನು ತಿನ್ನಲ್ಲ. ತಿನ್ನಲ್ಲ ಅವರು, ತಿನ್ನಲ್ಲ ಅವನು, ತಿನ್ನಲ್ಲ.
ತಿಂದೆ ತಿಂದೆ. ಹಾಗೆ ಇಸ್ಕೊಡಕ್ಕೆ ಹೇಳು, ಇಸ್ಕೊಡಕ್ಕೆ.
ಕೇಳು ಪಪ್ಪಂಗೆ ಹೇಳು, ಈಸ್ಕೊಡಿ ಅಂತ ಹೇಳು.
ಐಸ್ ಕ್ರೀಮಲ್ಲಿ ಹಾಕ್ಸ್ಕೊಡ್ತಾರೆ, ಇರೋ ಐಸ್ ಕ್ರೀಮ್ ಜೊತೆಲಿ ಹಾಕ್ಕೊಡ್ತಾರೆ.
ಅಯ್ಯೋ, ಮೊನ್ನೆ ಹಂಗೆ ಮಾಡಿದ್ರಲ್ಲ, ಐಡಿಯಾ ಆಗಿ ತಿನ್ಬಿಟ್ಟು ಹತ್ಕೊಂಡು ಮತ್ತೆ ಚಿಂಟು ಬಂದಿರೋ ಸ್ವಲ್ಪ ಇಸ್ಕೊಂಡು ಬರೀ ಜೆಮ್ಸ್ ಕೊಡಿ ನಮಗೆ. 2 ರೂಪಾಯಿ ಜೆಮ್ಸ್ ತಿನ್ನಕ್ಕೆ ಅಲ್ಲಿಗೆ ಹೋಗ್ಬೇಕಾಗಿತ್ತು, ಅಂಗಡಿಗೆ ತಗೊಡ್ತಾ ಇದ್ವಿ ಅಂತ ನಾವು. ಐಸ್ ಕ್ರೀಮ್ ಬೇರೆ ವೇಸ್ಟ್ ಮಾಡ್ತೀವಿ.
ಹಾಂ, ಯಾಕೆ ಚರಿಮಾ?
ಮಧ್ಯರಾತ್ರಿಲಿ ಈ ಥರ ಓಡಾಡಿಕೊಂಡು ಈ ಲೆವೆಲಿಗೆ ಐಸ್ ಕ್ರೀಮ್ ತಿನ್ಕೊಂಡು ಅಪ್ಪ ಬೇಡ ಸವಾಸ ಅನ್ನೋ ಥರ ಅನಿಸ್ತಾಯಿತ್ತು. ಅಂದರೆ ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್. ಆದರೆ ರೋಡಲ್ಲಿ ಯಾರೂ ಇರ್ತಾ ಇರಲಿಲ್ಲ, ಬರೀ ಖಾಲಿ ರೋಡು. ಅದು ಮಧ್ಯರಾತ್ರಿ 12:30 1 ಗಂಟೆ ಹತ್ತತ್ರ ಆಗಿದೆ. ಆ ಟೈಮಲ್ಲಿ ನಾವು ನಾನ್ ವೆಜ್ ತಿನ್ನೋದು, ಐಸ್ ಕ್ರೀಮ್ ತಿನ್ನೋದು ನನಗೆ ಅನ್ನಿಸ್ತಾಯಿತ್ತು, ಏನಪ್ಪ ನಾವು ಹಿಂಗೆಲ್ಲ ತಿಂತಾಯಿದ್ದೀವಿ ಅಂತ. ಇದೇನೋ ಐಸ್ ಕ್ರೀಮ್ ಅಂತ ತೊಗೊಂಡ್ರು ಫ್ರೆಂಡ್ಸ್, ಏನೋ ಡೆತ್ ಬೈ ಚಾಕ್ಲೇಟಾ ಏನೇನೋ ಐಸ್ ಕ್ರೀಮ್ಗಳು ತಿನ್ನೋಕ್ಕಾಗಿಲ್ಲ. ತೊಗೊಂಡು ಅರ್ಧಂಬರ್ಧಂ ತಿಂದು ಇನ್ನು ಅರ್ಧಂಬರ್ಧಂ ಅಲ್ಲೇ ಇಟ್ಟು ಬಂದಿದ್ದಾಯಿತು. ಬಟ್ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಫ್ಯಾಮಿಲಿ ಜೊತೆ. ನಮ್ಮ ಮನೆಯವ್ರ ಬರ್ತಡೇ 2025ರಲ್ಲಿ ಈ ಥರ ಒಂದು ಸೆಲೆಬ್ರೇಟ್ ಮಾಡಿದ್ದು ನನಗಂತೂ ತುಂಬಾ ಖುಷಿ ಕೊಡ್ತು. ಯಾಕಂದರೆ ಬೆಳಗ್ಗೆಯಿಂದ ಅವ್ರನ್ನ ಸತಾಯಿಸ್ತಾ ಇದ್ದೆ. ಫೈನಲಿ ಈಗ ಅವರು ಕೂಡ ಹ್ಯಾಪಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಟೈಮ್ ಬಂದು 1 ಗಂಟೆ ಆಗಿತ್ತು ನಾವು ಇಷ್ಟೆಲ್ಲ ನಮ್ಮ ಓಡಾಟ ಮುಗಿಸೋಷ್ಟರಲ್ಲಿ.
ನಮ್ಮ ಪಯಣ ಕರೆಕ್ಟಾಗಿ 1 ಗಂಟೆ. ಇಡೀ ರೋಡೆಲ್ಲ ಖಾಲಿ ಖಾಲಿ ರೋಡಲ್ಲಿ ನಾವು ಹೊರಟಿದ್ದೀವಿ.